ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಮಾಡಿದಂಥ ಒಂದು ಅರಿವು ಮೂಡಿಸಿದಂಥದ್ದು ಬಹುಶಃ ಇವತ್ತಿಗೂ ಕೂಡ ಜನ ಆ ದಾರಿಯನ್ನೇ ಎದುರು ನೋಡ್ತಾ ಇದ್ದಾರೆ, ಅದರಲ್ಲಿ ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವರು ಏನು ಒಂದು ಸಿದ್ಧವಾದ ಮಾರ್ಗವನ್ನು ತೆರೆದಿಟ್ಟರು, ಆ ಮಾರ್ಗದಲ್ಲಿ ಹೋಗೋದಕ್ಕೆ ಜನ ಕಷ್ಟಪಡ್ತಾ ಇದ್ದಾರೆ. ಯಾಕೆಂದರೆ ಬಹಳ ಸರಳ ತತ್ವಗಳಲ್ಲಿ ಅವರು ಹೇಳಿದರೂ ಕೂಡ ಬಸವಣ್ಣನವರ ತತ್ವ ಅತ್ಯಂತ ಸರಳವಾದದ್ದು. ಅವ್ರು ಹೇಳ್ತಾರೆ, ಕಾಯಕ ಕೈಲಾಸ. ನಾವೇನು ಕೆಲಸ ಮಾಡ್ತೀವೋ ಅದೇ ದೊಡ್ಡ ಕೈಲಾಸ ಅಥವಾ ವೈಕುಂಠ ಏನೇನು ಹೇಳ್ತೀವೋ ಅವೆಲ್ಲವೂ ಕೂಡ ನಮ್ಮ ಉತ್ತಮವಾದ ಕೆಲಸದಲ್ಲಿದೆ ಅನ್ನೋ ಮಾತನ್ನು ಹೇಳಿದರು. ಅವರೇನೋ ಹೇಳಿದರು ನಿಜ, ಆದರೆ ಆ ಕಾಯಕ ಅನ್ನುವಂಥದ್ದಿದೆಯಲ್ಲ, ಅದು ಎಂಥ ಕಾಯಕ ಅನ್ನೋದನ್ನು ನಮ್ಮ ಜನ ಇಪ್ಪತ್ತೊಂದನೇ ಶತಮಾನ ಆದರೂ ಇನ್ನೂ ಕಂಡುಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಕಾಯಕ ಅನ್ನೋದು ಪರಿಶುದ್ಧವಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು, ಸತ್ಯನಿಷ್ಠರಾಗಿ ಬಹಳ ತನ್ಮಯತೆಯಿಂದ ನಮ್ಮ ಕೆಲಸಗಳನ್ನು ಮಾಡಬೇಕು. ಸಮಾಧಾನವಿದ್ದರೆ ಯಾವ ದಾನವನ್ನು ಬೇಕಾದರೂ ನಾವು ಮಾಡಬಹುದು ಅನ್ನುವಂಥ ಒಂದು ತತ್ವವನ್ನು ಅವರು ಆಗಿನ ಕಾಲದಲ್ಲಿ ಬಿತ್ತಿದರು. ಅವರ ಆಶ್ಚರ್ಯ ಅಂದರೆ ಅವರ ಕಾಲದಲ್ಲಿದ್ದಂಥ ಎಲ್ಲ ವಚನಕಾರರು ಅತ್ಯಂತ ಕೆಳವರ್ಗದ ದಲಿತ ವಚನಕಾರರು, ವಚನಕಾರ್ತಿಯರು ಅವರ ಇಂಗಿತವನ್ನು ಅರ್ಥ ಮಾಡಿಕೊಂಡ್ರು, ಅವ್ರ ಮನಸ್ಸನ್ನು ಅರ್ಥ ಮಾಡಿಕೊಂಡ್ರು. ಅತ್ಯಂತ ಪ್ರಾಮಾಣಿಕ ಹಾದಿಯಲ್ಲಿ ನಡೆದು ತಮ್ಮ ಬದುಕನ್ನೇ ವಚನವಾಗಿ ಅವರು ಹಾಡಿದರು. ಅವರು ಯಾವುದೋ ಒಂದು ವಚನ ಬರಿಬೇಕು, ನಾನು ಯಾವುದೋ ಬರಿಬೇಕು, ಯಾವುದೋ ಯಾರ ಹತ್ರ ಒಂದು ಪ್ರಶಸ್ತಿ ಪಡೆಯೋದಕ್ಕೆ ಬರಿಬೇಕು ಹೀಗೆ ತಿಳ್ಕೊಳ್ಳಿಲ್ಲ. ವಚನಕಾರರೆಲ್ಲರೂ ಕೂಡ ತಮ್ಮ ಬದುಕಿನ ನಿಷ್ಠೆಯನ್ನು, ತಾವೇನು ಯಾವುದನ್ನು ಗುರಿಯಾಗಿ ಇಟ್ಟುಕೊಂಡು ಕೆಲಸ ಮಾಡ್ತಿದ್ದೀವೋ ಅಂಥ ಕೆಲಸವನ್ನು ಯಾವ ರೀತಿ ಮಾಡಬೇಕು ಮತ್ತು ಎಂಥ ಒಂದು ಸಮಾಜವನ್ನು ಕಟ್ಟಬೇಕು ಅನ್ನೋದ್ರ ಬಗ್ಗೆನೇ ಅವರು ತಿಳ್ಕೊಂಡು ಅದರ ಪ್ರಕಾರ ನಡ್ಕೊಂಡ್ರು. ನುಡಿದಂತೆ ನಡಿ ಅನ್ನೋ ಮಾತನ್ನು ಅವ್ರ ಬದುಕಿನಲ್ಲಿ ಅಳವಡಿಸ್ಕೊಂಡ್ರು. ಬಸವಣ್ಣನ ಕಾಲ ಒಂದು ಅರಿವಿನ ಕಾಲ ಅಂತ ಹೇಳ್ತೀವಿ, ಹನ್ನೆರಡನೇ ಶತಮಾನ. ಆದರೆ ಈಗ ಇನ್ನಾದರೂ ನಮಗೆ ಅರಿವು ಮೂಡಿದೆ ಬಸವಣ್ಣನವರ ಅಥವಾ ಬುದ್ಧನ ಅಥವಾ ಬೇರೆ ಬೇರೆ ಕನಕದಾಸರಾಗಿರ್ಬೋದು, ಇಂಥವರೆಲ್ಲರ ಒಂದು ಮಾತುಗಳನ್ನು ಕೇಳಿ ಅವರ ಮಾರ್ಗದರ್ಶನದಲ್ಲಿ ಸಾಗಿ ಬಂದಂಥ ನಾವೆಲ್ಲ ಎಷ್ಟರ ಮಟ್ಟಿಗೆ ಅವರನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದಾಗ ನಿಜವಾಗಿಯೂ ನಮಗೆ ತುಂಬ ನಿರಾಶೆ ಪಡುವಂಥ ಪರಿಸ್ಥಿತಿ ಇದೆ. ಶರಣರ ಕಾಲದ ಯಾವ ಯಾವ ಮಹತ್ವದ ವಿಷಯಗಳನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನುವಂಥ ಚಿಂತನೆ ಮಾಡಿದಾಗ ಅವರು ಮಾಡಿದಂಥ ಅಪರೂಪದ ಒಂದು ಕೆಲಸ ಅಂದರೆ ಅನ್ನವನ್ನು, ಅಂದರೆ ಆಹಾರವನ್ನು ಪ್ರಸಾದದ ಮಟ್ಟಕ್ಕೆ ಏರಿಸಿದ್ದು. ಅವರು ಯಾವತ್ತೂ ಕೂಡ ಅನ್ನ ದೇವರ ಮುಂದೆ ಇನ್ನೂ ದೇವರು ಇಲ್ಲ ಅನ್ನೋ ಹಾಗೆ ಹಸಿವೆಂಬ, ಇವ್ರು ಹೇಳ್ತಾರೆ ಜೇಡರ ದಾಸಿಮಯ್ಯ, ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದಡೆ ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ, ಹಸಿವಿಗನ್ನವ ನಿಕ್ಕಿ ವಿಷವ ನಿಲುಹ ಬಲ್ಲೊಡೆ ವಿಷವ ನಿಲುಹ ಬಲ್ಲೊಡೆ ವಸುಧೆಯೊಳಗಾತನೇ ಗಾರುಡಿಗ ಕಾಣ ರಾಮನಾಥ ಅನ್ನುವಂಥ ಒಂದು ಮಹತ್ವದ ವಿಷಯವನ್ನು ಹೇಳ್ತಾರೆ. ಅಂದರೆ ಯಾರು ಹಸಿವನ್ನು ನೀಗಿಸೋದಕ್ಕೆ ಮುಂದಾಗ್ತಾರೋ ಅವರು ಒಬ್ಬ ದೇವರೇನ, ನಾವು ದೇವರು ಅಂತ ಏನು ಹೇಳ್ತೀವೋ ಅವರ ಮಟ್ಟದ ಒಬ್ಬ ವ್ಯಕ್ತಿ ಆಗ್ತಾನೆ ಅಂತ. ಹಸಿವು ಅಂದರೆ ಯಾವ್ಯಾವ ಹಸಿವು? ಜ್ಞಾನದ ಹಸಿವು, ಹೊಟ್ಟೆಯ ಹಸಿವು, ಪ್ರತಿಯೊಂದು ವಿಷಯವನ್ನು ತಿಳ್ಕೊಳ್ಳುವಂಥ ಒಂದು ಅವೇರ್ನೆಸ್ ಅಂತೀವಲ್ಲ, ಅರಿವು ಅಂತ ಅರಿವನ್ನೇ ಗುರು ಅನ್ನುವಂಥ ಒಂದು ತತ್ವ ಸಿದ್ಧಾಂತವನ್ನು ಅವರಾಗಿ ಹೇಳಿದರು. ಇದು ಬರೀ ಹೊಟ್ಟೆಯ ಹಸಿವನ್ನು ತೀರಿಸೋದಷ್ಟೇ ಅಲ್ಲ, ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ಮನುಷ್ಯನಿಗೆ ಹಸಿವಿರಬೇಕು. ಆ ಹಸಿವನ್ನು ನೀಗಿಸ್ಕೊಳ್ಳೋದಕ್ಕೆ ಅವನು ನಿರಂತರ ಪ್ರಯತ್ನ ಮಾಡ್ತಾ ಇದ್ದರೆ ಆವಾಗ ಅವನು ತನ್ನ ಸಾವನ್ನು ಭಾಳ ಸುಲಭವಾಗಿ ಸ್ವೀಕಾರ ಮಾಡ್ತಾನೆ ಅಂತ. ಅದಕ್ಕೆ ಶರಣರ ಸಾವನ್ನು ಮರಣದಲ್ಲಿ ನೋಡು ಅಂತ ಹೇಳ್ತಾರೆ. ಅಂದರೆ ಒಬ್ಬ ಮನುಷ್ಯ ತನ್ನ ಜೀವಮಾನವನ್ನು ಅತ್ಯಂತ ಶಾಂತಿಯಿಂದ, ತೃಪ್ತಿಯಿಂದ, ನೆಮ್ಮದಿಯಿಂದ ಅವನು ಕಳೆದು ತನ್ನ ಆಯುಷ್ಯವನ್ನು ತೀರಿಸ್ಕೊಂಡು ಸಾವಿನ ಕಡೆಗೆ ಹೋಗ್ತಾನಲ್ಲ, ಆವಾಗಲೂ ಕೂಡ ಅವನು ಬಹಳ ಶಾಂತಚಿತ್ತನಾಗಿರ್ತಾನೆ. ಮತ್ತು ತನ್ನಿಂದ ಇತರರಿಗೆ ಯಾವ ರೀತಿಯ ಒಂದು ಒಳ್ಳೆಯದನ್ನು ಮಾಡ್ಬೋದು, ಯಾವ ರೀತಿ ನಾನು ಒಬ್ಬ ಮನುಷ್ಯನಾಗಿ ಹೊಸ ಸಮಾಜವನ್ನು ಕಟ್ಟಬಹುದು ಅನ್ನೋದನ್ನು ಗಮನಿಸ್ತಾನೆ. ಈ ಮಾತನ್ನೆಲ್ಲ ಶರಣರು ಯಾಕೆ ಹೇಳಿದರು? ತಮ್ಮ ವಚನದಲ್ಲಿ ದೇವರನ್ನು ಯಾರ್ಯಾರು ಢೋಂಗಿತನ ಮಾಡ್ತಾರೆ, ಸಾಧು ಸಂತರ ವೇಷ ಹಾಕ್ಕೊಂಡು ಜನಗಳನ್ನು ಸುಲಿಗೆ ಮಾಡ್ತಾರೆ, ಇವೆಲ್ಲವನ್ನು ಅವ್ರು ಯಾಕೆ ಟೀಕೆ ಮಾಡ್ತಾರೆ, ನಿಂದಿಸ್ತಾರೆ ಅಂದರೆ, ಆಗಿನ ಕಾಲದಲ್ಲಿ ದೇವರು ಧರ್ಮದ ಹೆಸರಿನಲ್ಲಿ ಬಹಳಷ್ಟು ಅನ್ಯಾಯಗಳು ನಡೆಯೋಕ್ಕೆ ಶುರುವಾಗಿದ್ವು. ಅವುಗಳನ್ನು ಅಸ್ತ್ರ ಮಾಡಿಕೊಂಡು ದುರ್ಬಲರಿಗೆ ಮತ್ತು ಮುಗ್ಧರಿಗೆ, ಏನೂ ವಿದ್ಯೆ ತಿಳುವಳಿಕೆ ಇಲ್ಲದಂಥ ಜನಗಳಿಗೆ ಅತ್ಯಂತ ಮೌಢ್ಯವನ್ನು ತುಂಬಿ ಅವರ ಅವರು ದುಡ್ದಿದ್ದನ್ನೆಲ್ಲ ಇವರು ವಸೂಲು ಮಾಡ್ಕೊಳ್ತಾ ಇದ್ರು. ಆದ್ರಿಂದಲೇ ಅವರು ದೇವಸ್ಥಾನಗಳನ್ನು ನಿರಾಕರಣೆ ಮಾಡಿದರು. ನನ್ನ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶ ಅಂತಂದ್ರು ಅವರು. ನೀವು ಎಲ್ಲೋ ಹೋಗಿ ದೇವಸ್ಥಾನ ಕಟ್ಟೋದಲ್ಲ, ಆ ದೇವಸ್ಥಾನದಲ್ಲಿ ದೇವರಿದ್ದಾನ ಇಲ್ಲ, ನಿಮ್ಮ ದೇಹವೇ ದೇಗುಲ, ಅದನ್ನು ಶುದ್ಧವಾಗಿಟ್ಕೊಳ್ಳಿ, ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಳಿ ಅನ್ನುವಂಥ ಮಾತಿದೆಯಲ್ಲ, ಅದು ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತ, ಇವತ್ತಿಗೂ ಕೂಡ ನಾವು ಪಾಲಿಸಬೇಕಾಗಿರೋ ತತ್ವ ಅದು. ಹೀಗೆ ಶರಣರ ವಚನಗಳು, ಮಾತುಗಳು ಯಾವ ಕಾಲಕ್ಕೂ ಕೂಡ ಬೇಕಾಗಿರುವಂಥವು. ಯಾವ ಕಾಲಕ್ಕೂ ಇದು ಈ ಕಾಲಕ್ಕೆ ನಮಗೆ ಬೇಕಾಗಿಲ್ಲ ಅನ್ನುವಂಥದ್ದು ಬೇಕಾದಷ್ಟಿದೆ ಪುರಾಣಗಳಲ್ಲಿ. ಈಗ ನೋಡಿ, ಉದಾಹರಣೆಗೆ ಹೇಳ್ತೇನೆ. ಮಹಾಭಾರತದಲ್ಲಿ ಕುಂತಿ ತನ್ನ ಒಬ್ಬ ಯಾವುದೋ ಒಬ್ಬ ಋಷಿ ಬರ್ತಾನೆ. ಆ ಋಷಿ ಬಂದಾಗ ಅವನಿಂದ ಮಂತ್ರವನ್ನು ಕಲಿತಾಳೆ. ಆ ಮಂತ್ರವನ್ನು ಪಠಿಸಿದಾಗ ಸೂರ್ಯದೇವನಿಂದ ಅವಳು ಮಗುವನ್ನು ಪಡಿತಾಳೆ ಅಂತ ಹೇಳ್ತಾರೆ. ಅದನ್ನು ನಾವಿವತ್ತು ನಿರಾಕರಣೆ ಮಾಡಬಹುದು. ಯಾವ ಮಹಿಳೆ ಕೂಡ ಪುರುಷನ ಸಂಪರ್ಕವಿಲ್ಲದೆ ಮಕ್ಕಳಾಗಕ್ಕಾಗಲ್ಲ. ಮತ್ತು ಸೂರ್ಯ ಅನ್ನುವಂಥ ಒಬ್ಬ ಒಂದು ಗ್ರಹ, ಈ ಜಗತ್ತಿಗೆ ಬೆಳಕನ್ನು ಕೊಡುವಂಥ ಒಬ್ಬ ಸೂರ್ಯ ಇಲ್ಲಿ ಬಂದು ಯಾರಿಗೂ ಕೂಡ ಮಗುವನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಇದು ಎಲ್ಲವೂ ಕೂಡ ಉತ್ಪ್ರೇಕ್ಷೆ, ಒಂದು ರೀತಿ ಭಾವಾತ್ಮಕವಾಗಿ ಬರೆದಿರುವಂಥದ್ದು. ಅಂಥದ್ದನ್ನು ನಾವು ಬಿಟ್ಟು ನಿಜವಾದ ವಿಶ್ ರೀತಿಯಲ್ಲಿ ಕುಂತಿಗೆ ಮಗು ಹೇಗೆ ಹುಟ್ಟಿತು ಮತ್ತು ಪಾಪ ಅವಳು ಲೋಕನಿಂದೆಗೆ ಹೆದರಿ ಹೇಗೆ ನೀರಿಗೆ ನದಿಗೆ ಅದನ್ನು ತೇಲಿಬಿಟ್ಲು ಅನ್ನೋದನ್ನೇ ನಾವು ಇವತ್ತು ವಿವರಿಸಬೇಕಾಗ್ತದೆ ಮಕ್ಕಳಿಗೆ ವೈಜ್ಞಾನಿಕವಾಗಿ. ಆದರೆ ಬಸವಣ್ಣ ಹೇಳಿದಂಥ ಯಾವುದೂ ಕೂಡ, ಅಥವಾ ಬಸವಣ್ಣನ ಜೊತೆಯಲ್ಲಿದ್ದಂಥ ವಚನಕಾರರು ಹೇಳಿದಂಥ ಯಾವುದೇ ಒಂದು ಮಾತನ್ನು ಅಥವಾ ಬುದ್ಧ ಹೇಳಿದಂಥ ಮಾತನ್ನು ನಾವು ಯಾ ಈ ಮಾತನ್ನು ನಾವು ಪರಿಗಣಿಸಬೇಕಾಗಿಲ್ಲ. ಇವತ್ತಿನ ಕಾಲಮಾನಕ್ಕೆ ಇದು ಸೂಟೆಬಲ್ ಅಲ್ಲ, ಇದೇನು ನಮಗಿದು ಬೇಕಾಗಿಲ್ಲ ಅಂತ ಹೇಳೋ ಹಾಗಿಲ್ಲ. ಈ ಪ್ರತಿಯೊಂದು ಮಾತನ್ನು ಕೂಡ ನಾವಿವತ್ತು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ತಾನೆ ಹೋಗಬೇಕಾಗತ್ತೆ. ನೋಡಿ, ಅವರು ಆಗಿನ ಕಾಲದಲ್ಲೇ ಹೇಗೆ ಕಳ್ಳತನಗಳು ಯಾಕಾಗ್ತವೆ, ಒಬ್ಬ ಕಳ್ಳತನ ಮಾಡ್ತಾನೆ ಅಂದರೆ ಅದಕ್ಕೇನು ಕಾರಣ ಅನ್ನೋದನ್ನು ಹೇಳ್ತಾರೆ. ತನ್ನ ಪತ್ನಿ ನೀಲಾಂಬಿಕೆ ಮಲಗಿದ್ದಾಗ ಒಬ್ಬ ಕಳ್ಳ ಬಂದು ಅವಳ ಮೈ ಮೇಲಿನ ಒಡವೆಯನ್ನು ಅಥವಾ ಏನೇನು ಇತ್ತು ಅದನ್ನು ತಕ್ಕೊಳ್ತಾನೆ. ತಕ್ಕೊಂಡ್ಮೇಲೆ ಅವಳಿಗೆ ಗೊತ್ತಾಗ್ಬಿಡುತ್ತೆ ಒಬ್ಬ ಕಳ್ಳ ಬಂದು ತಕ್ಕೊಳ್ತಾನೆ ಅಂತ. ಈ ಬಸವಣ್ಣನ ಸಹವಾಸದಲ್ಲಿದ್ದಂಥ ಎಲ್ಲ ಜನನೂ, ವಚನಕಾರರಾಗಿರ್ಬೋದು, ಬೇರೆ ಬೇರೆ, ಮತ್ತು ಅವರ ಪತ್ನಿಯರಾಗಿರ್ಬೋದು ಅಥವಾ ಬೇರೆ ಯಾರೇ ಆಗಿರ್ಬೋದು, ಅವರ ಪ್ರಭಾವಕ್ಕೆ ಒಳಗಾಗಿರ್ತಾರೆ. ಅವರ ಚಿಂತನೆಯನ್ನೇ ತಮ್ಮ ಚಿಂತನೆಯನ್ನಾಗಿ ಮಾಡಿಸ್ಕೊಂಡಿರ್ತಾರೆ. ಆ ಕಾರಣದಿಂದಲೇ ನೀಲಾಂಬಿಕೆ ಬಸವಣ್ಣನ ರೀತಿಯಲ್ಲೇ ಚಿಂತನೆ ಮಾಡಿ, ನನಗೆ ಈ ಕಳ್ಳ ಬಂದು ನನ್ನ ಒಡವೆಯನ್ನು ತಗೊಳ್ತಿದ್ದಾನೆ ಅಂದರೆ ಅವನಿಗೆ ಬಡತನ ಇದೆ ಅಥವಾ ಅವನಿಗೆ ಅಗತ್ಯತೆ ಇದೆ, ಆದ್ದರಿಂದ ತಕ್ಕೊಳ್ತಿದ್ದಾನೆ ಅಂತ ಅವಳು ಪಕ್ಕಕ್ಕೆ ಮಲಗ್ತಾಳೆ. ಈ ಕಡೆ ಭಾಗದ್ದು ತೆಕ್ಕೊಳ್ಳಿ ಅಂತ ಒಂದು ಕಡೆ ಭಾಗ ತೆಕ್ಕೊಂಡಿದ್ದಾನೆ, ಈ ಕಡೆ ಭಾಗದ್ದು ತೆಕ್ಕೊಳ್ಳಿ ಅಂತ ಮ ತೆ ಪಕ್ಕಕ್ಕೆ ಹೊರಳಿದಾಗ ಕಳ್ಳ ಹೆದರಿ ಓಡೋಗ್ತಾನೆ. ಆಗ ಬಸವಣ್ಣ ಹೇಳ್ತಾನೆ, ನೀನು ಹಾಗೆ ತಿರುಗಬಾರ್ದಾಗಿತ್ತು, ಪಾಪ ಅವನಿಗೆ ಏನು ಅಗತ್ಯ ಇತ್ತೋ ಏನೋ, ಅವನು ಬಡತನ ಈ ಕೆಲಸ ಮಾಡಿಸಿದೆ ಅಂತ ಹೇಳ್ತಾನೆ. ಆವಾಗ ಅವಳು ಹೇಳ್ತಾಳೆ, ಇಲ್ಲ ನಾನು ಒಂದು ಕಡೆ ತಕ್ಕೊಂಡ ಇನ್ನೊಂದು ಕಡೆ ತೆಕ್ಕೊಳ್ಳಿ ಅಂತ ನಾನು ಅವನಿಗೆ ಅನುಕೂಲ ಆಗಲಿ ಅಂತಲೇ ನಾನು ಪಕ್ಕಕ್ಕೆ ಹೊಳ್ದೆ, ಅವನ ಹೆದರಿ ಓಡೋದ ಅಂತಾಳೆ. ಅಂದರೆ ಇಲ್ಲಿ ಒಬ್ಬ ಮಂತ್ರಿಯಾಗಿದ್ದಂಥ ಬಸವಣ್ಣ ಒಬ್ಬ ಮಂತ್ರಿಯಾಗಿ ರಾಜಕಾರಣಿಯಾಗಿ ಹೇಗೆ ಸಮಾಜ ಚಿಂತನೆಯನ್ನು ಮಾಡಿದರು, ಯಾವ ರೀತಿಯ ಗ್ರಹಿಕೆಯನ್ನು ಅವರು ಇಟ್ಕೊಂಡಿದ್ರು ಅನ್ನೋದು ನಮಗೆ ಬಸವಣ್ಣನ ಬಗ್ಗೆ ಎಷ್ಟು ಹೇಳಿದರೂ ಕೂಡ ನಮಗೆ ಕಡಿಮೆನೇ ಅಂತ. ಅದಕ್ಕೋಸ್ಕರನೇ ಇವತ್ತಿಷ್ಟೆಲ್ಲ ಪುಸ್ತಕಗಳು, ಇಷ್ಟೆಲ್ಲ ವಚನಕಾರರು ಇದ್ದರೂ ಕೂಡ ನಾವು ಮತ್ತೆ ಮತ್ತೆ ಅವರನ್ನು ಯಾಕೆ ಗ್ರಹಿಸ್ತಾ ಇದ್ದೀವಿ ಅಂದರೆ, ಎಲ್ಲ ಹೊಸ ಹೊಸ ವಿಷಯಗಳು ನಮಗೆ ಇವತ್ತಿಗೂ ಕೂಡ ತಲೆಗೆ ಹೊಳೆಯುವಂಥ ಮಾತನ್ನೇ ಅವ್ರು ಹೇಳಿದ್ದಾರೆ. ಒಂದ್ಸಾರಿ ಬುದ್ಧ ಲೋಕ ಸಂಚಾರಕ್ಕೆ ಅಂತ ಹೋಗ್ತಾನೆ. ಆಗ ಒಬ್ಬ ಶ್ರೀಮಂತ ಅವನನ್ನು ಸ್ವಾಗತ ಮಾಡ್ತಾನೆ, ತನ್ನ ಮನೆಗೆ ಆಹ್ವಾನಿಸ್ತಾನೆ. ನೀವು ಬನ್ನಿ, ನಮ್ಮ ನೀವು ನಿಮ್ಮ ಬಗ್ಗೆ ನನಗೆ ತುಂಬ ಗೌರವ ಇದೆ, ಏನು ನೀವು ಕೇಳ್ತೀರೋ ಅದನ್ನು ಏನು ಇಷ್ಟಪಡ್ತೀರೋ ಅದನ್ನು ನನ್ನ ಮನೆಯಿಂದ ತಗೋಬಹುದು ಅಂತ ಹೇಳ್ತಾನೆ. ಮನೆಯಲ್ಲಿ ವಜ್ರ ವೈಢೂರ್ಯಗಳು, ಹಣ, ಕಾಸು, ವಸ್ತ್ರ, ರೇಷ್ಮೆ ವಸ್ತ್ರಗಳು, ಆಹಾರ, ತಿಂಡಿ, ತೀರ್ಥ ಏನು ಬೇಕೋ ಎಲ್ಲವನ್ನು ಕೂಡ ಅವನು ಇಡ್ಸಿರ್ತಾನೆ ಮನೇಲಿ. ಬುದ್ಧ ಎಲ್ಲವನ್ನ ನೋಡ್ತಾ ಬರ್ತಾನೆ, ಇದು ಯಾವುದು ನಿಂದಲ್ಲ, ಇದು ನಿನ್ನ ದುಡಿಮೆ ಅಲ್ಲ ಅಂದ್ಕೊಂಡು ಯಾವುದನ್ನು ಮುಟ್ಟಲ್ಲ. ಏನಾದ್ರು ಒಂದು ಸಿಗತ್ತಾ ನೋಡ್ತೀನಿ ಅಂತಾನೆ, ಏನೂ ಸಿಗಲ್ಲ ಅವನಿಗೆ. ಶ್ರೀಮಂತನಿಗೆ ತುಂಬ ಸಿಟ್ಟು ಬಂದ್ಬಿಡುತ್ತೆ. ಅವನು ಜೋರಾಗಿ ಬುದ್ಧನ ಕೆನ್ನೆಗೆ ಹೊಡೆದು ಬಿಡ್ತಾನೆ ಒಂದೇಟು. ಹೊಡೆದು, ಏನು ನೀನು, ನಾನು ಇಷ್ಟೆಲ್ಲ ಇಟ್ಟು ನಿನಗೆ ತಗೋ ಅಂತಂದರೆ ಏನೂ ಇಲ್ಲ ನಿಂದು, ನಿನ್ನ ದುಡಿಮೆ ಅಲ್ಲ ಅಂತೀಯ, ಹಾಗಾದರೆ ನೀನೇನು ಕೊಡ್ತೀಯೋ ನನಗೆ ಕೊಡು ಅಂತ ಹೇಳ್ತಾನೆ. ಹೋಗಲಿ, ನೀನೇನು ಕೊಡ್ತೀಯ ನನಗೆ ಕೊಡು. ಹಾಗಂದರೆ ಬುದ್ಧ ಹೇಳ್ತಾನೆ, ನಿನ್ನ ಕೈ ಕೊಡು ಅಂತಾನೆ. ಅವನು ಹೊಡೆದಂಥ ಕೈನ ಅವನು ಕೈಗಿಸ್ಕೋತಾನೆ. ಕೈ ತಗೊಂಡು ಅದನ್ನು ಚುಂಬಿಸ್ತಾನೆ ಬುದ್ಧ. ಇದೇ ನಾನು ಕೊಡೋದು ನಿನಗೆ, ಪ್ರೀತಿ ಮತ್ತು ಕರುಣೆ ಬಿಟ್ಟು ನನ್ನ ಹತ್ರ ಬೇರೆ ಏನೂ ಕೊಡೋದಿಲ್ಲ, ಅದರ ಅಗತ್ಯನೂ ಇಲ್ಲ, ಈಗ ನಿನ್ನ ಹತ್ರ ಇರೋವೆಲ್ಲ ಅದರ ಜರೂರತ್ತಿಲ್ಲ ಅಂತ ಹೇಳ್ತಾನೆ. ಆಗ ಆ ಶ್ರೀಮಂತನಿಗೆ ನಿಜವಾಗಿಯೂ ಜ್ಞಾನೋದಯ ಆಗತ್ತೆ. ಮನುಷ್ಯ ಏನನ್ನು ದುಡಿಬೇಕು, ಏನನ್ನು ಗಳಿಸ್ಬೇಕು, ಯಾರಿಗಾಗಿ ಗಳಿಸ್ಬೇಕು, ಯಾತಕ್ಕಾಗಿ ಗಳಿಸ್ಬೇಕು, ನಿಜವಾದ ಕರುಣೆ ಪ್ರೀತಿ ಇಲ್ಲದ ಮೇಲೆ ಇದೆಲ್ಲವೂ ಕೂಡ ಬಹಳ ಆಡಂಬರ ಅನ್ನುವಂಥದ್ದು ಎಷ್ಟು ಕೆಟ್ಟದ್ದು ಅನ್ನೋದು ಅವನಿಗೆ ಅರ್ಥ ಆಗ್ತದೆ. ಹಾಗೆಯೇ ಈ ಎಲ್ಲ ಮಹನೀಯರು ಕೂಡ ಹೇಳಿರೋದು ಸರಳತೆ, ಶುದ್ಧವಾದ ಕಾಯಕ ಮತ್ತು ಪ್ರೀತಿ, ಕರುಣೆ. ಗಾಂಧೀಜಿ ಅದನ್ನು ಫಾಲೋ ಮಾಡ್ತಾರೆ. ಅದಕ್ಕೇ ನಮ್ಮ ದೇಶಕ್ಕೆ ಅತ್ಯಂತ ಅಹಿಂಸಾ ರೀತಿಯಲ್ಲಿ ಅವರು ಇದನ್ನು ತರ್ತಾರೆ. ಸ್ವಾತಂತ್ರ್ಯವನ್ನು ತರಬೇಕಾದ್ರೆ ಹಿಂಸೆ ಅನ್ನೋದೇ ಆಗಲ್ಲ. ಆ ರೀತಿಯಲ್ಲಿ ಅಹಿಂಸಾವಾದಕ್ಕೆ ಇವರೇ ಅದಕ್ಕೆ ಸ್ಫೂರ್ತಿದಾಯಕರಾಗ್ತಾರೆ. ಭಾಳಷ್ಟು ಜನ ಕುವೆಂಪು ಹೇಳ್ತಾರೆ, ನೂರು ದೇವರನ್ನು ನೂಕಾಚೆ ದೂರ, ಭಾರತಾಂಬೆಯೇ ದೇವಿ ಪೂಜಿಸುವ ಭಾರ ಅನ್ನೋ ಮಾತನ್ನು ಹೇಳ್ತಾರೆ ಅವರು. ಅಂದರೆ ನಾವು ದೇವರು ಅಂತ ಏನು ಹೇಳ್ತೀವೋ ಅದು ಕೇವಲ ಭಾವನೆ ಅಷ್ಟೇ. ಆದರೆ ನಿಜವಾದ ಕೆಲಸ ಮಾಡಬೇಕಾಗಿರೋದು ನಾವು ನಮ್ಮ ದೇಶವನ್ನು ಪ್ರೀತಿ ಮಾಡುವಂಥದ್ದು. ದೇಶ ಅಂದ್ರೇನು? ದೇಶದಲ್ಲಿರುವ ಜನ. ಜನ ಅಂದ್ರೇನು? ಎಲ್ಲವೂ ನಮ್ಮ ಸಂಪತ್ತು. ಈ ದೇಶದ ಸಂಪತ್ತಂದರೆ ಬರೀ ಜನಗಳಷ್ಟೇ ಅಲ್ಲ, ಪ್ರತಿಯೊಂದು ಜೀವಿಯೂ ಕೂಡ ಈ ದೇಶದ ಸಂಪತ್ತು. ಇವತ್ತು ಸಮುದ್ರ ಇದೆ, ಇವತ್ತು ಮರಳು ನಮಗೆ ನದಿಗಳಿದ್ದಾವೆ, ಬೆಟ್ಟ ಪರ್ವತಗಳಿದ್ದಾವೆ, ಪ್ರತಿಯೊಂದು ಕೂಡ ಇಲ್ಲಿ ಬೇಕು. ಮರಳುಗಾಡಿನ ಮರುಭೂಮಿಯೂ ಬೇಕು ನಮಗೆ, ಸಮುದ್ರದ ನೀರು ಬೇಕು ನಮಗೆ, ಬೆಟ್ಟದ ಕಲ್ಲು ಬೇಕು, ಪ್ರತಿಯೊಂದು ಕೂಡ ನಮ್ಮ ಮುತ್ತು ರತ್ನವನ್ನು ಕೊಡುವಂಥ ಏನು ಸಮುದ್ರ ತಳ ಇದೆ. ಈ ಭೂಮಿಯಂತೂ ಎಲ್ಲವನ್ನೂ ಬೆಳೆಯುವಂಥದ್ದು. ಅದಕ್ಕೆ ಹೇಳ್ತಾರೆ, ನನ್ನದು ಅಲ್ಲ ನಿನ್ನದು ಅಲ್ಲ ಪರಮೇಶನದಿ ಭೂಮಿ ಇದು, ಈಶನ ನೆಲವಿದು ಈಶನ ಜಲವಿದು ಅನ್ನೋ ಮಾತನ್ನು ಹೇಳ್ತಾರೆ ವಚನಕಾರರು. ಇದು ಎಲ್ಲವೂ ಕೂಡ ನಮ್ಮ ಭೂಮಿ ಎಷ್ಟು ಅಚ್ಚುಕಟ್ಟಾಗಿ ಮನುಷ್ಯನಿಗೆ ಜೀವಿಗೆ ಬೇಕಾದಂಥ ವಸ್ತುಗಳನ್ನು ಕೊಟ್ಟಿದ್ದಾಳೆ ಅಂದರೆ, ಈ ಮಣ್ಣಿನಿಂದಲೇ ಎಲ್ಲವೂ ಬೆಳಿತೀವಿ, ಮಣ್ಣಿನಿಂದಲೇ ಪ್ರತಿಯೊಬ್ಬ ಮನುಷ್ಯನೂ ಹುಟ್ಟುತ್ತಾನೆ, ಮಣ್ಣಿನಿಂದಲೇ ಖನಿಜಗಳು ಉತ್ಪತ್ತಿಯಾಗತ್ತೆ, ಮಣ್ಣಿನಲ್ಲೇ ಬೆಳೆಯನ್ನು ಬೆಳಿತೀವಿ. ಹೀಗಾಗಿ ಮಣ್ಣಿನಿಂದ ಬಂದು ಮಣ್ಣಿನಿಂದ ಹೋಗ್ತೀವಿ. ಅಂದರೆ ಈ ಭೂಮಿ ಎಷ್ಟು ಪವಿತ್ರವಾದದ್ದು, ಅದನ್ನು ಎಷ್ಟರ ಮಟ್ಟಿಗೆ ನಾವು ಜೋಪಾನ ಮಾಡ್ಕೋಬೇಕು ಅನ್ನೋದನ್ನು ಆಗಿನ ಕಾಲದಲ್ಲೇ ಹೇಳಿದ್ದಾರೆ ಅವರು. ಸಸ್ಯ ಸಮೃದ್ಧಿ, ನಾವು ಏನು ಪಶುಗಳನ್ನು ಮನುಷ್ಯರನ್ನು ಎಲ್ಲವನ್ನ ಕೂಡ ನಾವು ಹೇಗೆ ಪ್ರೀತಿಸ್ತೀವೋ ಹಾಗೆ ಮರಗಿಡಗಳನ್ನು ಪ್ರೀತಿಸೋದ್ರಿಂದ ಇವತ್ತು ಆ ಸಸ್ಯಗಳೇ ನಮಗೆ ಆಮ್ಲಜನಕವನ್ನು ಕೊಡ್ತವೆ ಅನ್ನೋದನ್ನು ನಾವು ಇತ್ತೀಚೆಗೆ ಕಂಡುಕೊಂಡಿದ್ದೀವಿ. ಆದರೆ ಆಗಿನ ಕಾಲದಲ್ಲೇ ಮರಗಿಡಗಳು ಮನುಷ್ಯನಿಗೆ ಬಹಳ ಅಗತ್ಯವಾದದ್ದು ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಇವತ್ತು ಓಜೋನ್ ಪರದೆ ಹರಿದಿದೆ, ಈ ದೇಶದಲ್ಲಿ ಪ್ರಳಯ ಆಗುವಂಥ ಚಾನ್ಸಸ್ ಇದ್ದಾವೆ ಅಂತ ಹೇಳ್ತಾರೆ, ಜಲಪ್ರಳಯ ಆಗತ್ತೆ ಅಂತಾರೆ. ಅವೆಲ್ಲಕ್ಕೂ ಕಾರಣ ಮನುಷ್ಯ ಇವತ್ತು ಮರಗಿಡಗಳನ್ನು ನಾಶ ಮಾಡಿದ್ದೇ ಆಗಿದೆ. ಅದನ್ನು ನಾವು ಇವತ್ತು ನೋಡ್ಕೋಬೇಕಾಗಿದೆ. ಬದುಕಿನಲ್ಲಿ ಪ್ರತಿಯೊಬ್ಬ ಜನಸಾಮಾನ್ಯನೂ ಕೂಡ ಇವತ್ತು ಗ್ರಹಿಸಬೇಕಾಗಿರೋದು ಏನು ಅಂದರೆ, ನಾವು ಹುಟ್ಟಿದ ಮೇಲೆ ನಮ್ಮೊಬ್ಬರದೇ ಅಲ್ಲ ಇದು, ಇಡೀ ಜಗತ್ತು, ಇಡೀ ಎಲ್ಲರ ಆಸ್ತಿ ಅದು. ಎಲ್ಲವೂ ಕೂಡ ಇಲ್ಲಿ ಜೋಪಾನ ಮಾಡಿ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗಬೇಕು ಅನ್ನುವಂಥ ಮಾತನ್ನು, ಅಂಥ ಸಂದೇಶವನ್ನು ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಅದನ್ನು ಇವತ್ತು ಶಿಕ್ಷಣದಲ್ಲಿ ಅಳವಡಿಸ್ಕೋಬೇಕಾಗಿದೆ. ಇವತ್ತು ನೋಡಿ, BASAVANNA ಆಗಿನ ಕಾಲದಲ್ಲೇ ಜಾತೀಯತೆಯನ್ನು ತಿರಸ್ಕಾರ ಮಾಡಿರೋರು. ಎಂಥ ಈ ಅಸ್ಪೃಶ್ಯ ಅನ್ನುವಂಥ ಪದವನ್ನು ದೂರ ಮಾಡೋದಕ್ಕೆ ಅವರು ಎಷ್ಟು ಹೋರಾಟ ಮಾಡ್ತಾರಂದರೆ, ನಾನೊಬ್ಬ ದಲಿತ ಅನ್ನೋ ಮಾತನ್ನು ಅವ್ರು ಹೇಳ್ಕೊತಾರೆ. ಅವರ ವಚನದಲ್ಲಿ ಅದು ಬಹಳ ಚೆನ್ನಾಗಿ ಬಂದಿದೆ. ಅಕ್ಕ ಮಹಾದೇವಿ ಅಂತ ಒಬ್ಬ ವಚನಕಾರ್ತಿ ಇವತ್ತು ಬಸವಣ್ಣನಿಂದ ಆಗಿನ ಕಾಲದ ವಚನಕಾರರಿಂದ ಪ್ರಭಾವಿತಳಾಗ್ತಾಳೆ. ಅವಳು ಕೂಡ ತನ್ನ ವಚನಗಳ ಮೂಲಕ ಅತ್ಯಂತ ಉತ್ತಮವಾದ ಸಾಹಿತ್ಯವನ್ನು ಕಟ್ಟಿಕೊಟ್ಟಿದ್ದಾಳೆ. ಎಷ್ಟೋ ಜನ ಆ ವಚನಗಳನ್ನು ಓದಿ ತಮ್ಮ ಬದುಕಿನ ಜಾಡನ್ನು, ಅಂದರೆ ಒಳ್ಳೆಯ ಮಾರ್ಗವನ್ನು ಹುಡುಕೊಂಡಿರೋದು ಕೂಡ ಇದೆ. ಹಾಗೆಯೇ ಇವತ್ತು ಕುವೆಂಪು ಅಂಥ ಮಹಾನ್ ಸಾಹಿತಿಗಳೇನೇನಿದ್ದಾರೆ ಅವರೆಲ್ಲರೂ ಕೂಡ ಇಂಥವರ ಪ್ರಭಾವಕ್ಕೆ ಒಳಗಾಗೇ ತಮ್ಮ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಇವತ್ತು ನಾವು ವಿದೇಶಿ ಕಂಪನಿಗಳು ಬಂದಿದ್ದಾವೆ. ವಿದೇಶಿ ಕಂಪನಿ ಒಂದು ಒಂದೇ ಒಂದು ಈಸ್ಟ್ ಇಂಡಿಯಾ ಕಂಪನಿ ನಮ್ಮ ದೇಶಕ್ಕೆ ಬಂದಾಗ ನಾವು ಇನ್ನೂರು ಇನ್ನೂರೈವತ್ತು ವರ್ಷಗಳ ಕಾಲ ನಾವು ಗುಲಾಮರಾಗಿದ್ವಿ, ಬ್ರಿಟಿಷರ ಗುಲಾಮರಾಗಿ ನಾವು ಬದುಕಬೇಕಾಯಿತು. ಆಮೇಲೆ ಈಗ ಸ್ವಾತಂತ್ರ್ಯ ಭಾರತದಲ್ಲಿ ನಮಗೆ ನಮ್ಮದೇ ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಉತ್ತಮವಾದಂಥ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ನಮಗೊಂದು ಕಾನೂನು ಅಂತ ಇದೆ. ನಾವು ಎಷ್ಟರ ಮಟ್ಟಿಗೆ ಇವತ್ತು ನಾವು ಉತ್ತಮ ರೀತಿಯ ಬದುಕನ್ನು ನಮ್ಮದಾಗಿಸ್ಕೊಂಡಿದ್ದೀವಿ ಅಂದರೆ ಅದನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೋಬೇಕಷ್ಟೆ. ಹಿಂದಿನ ಕಾಲದಲ್ಲಿ ರಾಜರ ಆಳ್ವಿಕೆ ಇತ್ತು. ಒಬ್ಬ ರಾಜ ಯಾರನ್ನಾದರೂ ಕರೆಸಿ, ನೋಡು ಅವಳು ಸುಂದರಿವಾಗಿದ್ದಾಳೆ, ಆ ಸುಂದರಿಯನ್ನು ನನ್ನ ಅಂತಃಪುರಕ್ಕೆ ತಂದು ಬಿಡು ಅಂದರೆ ಬಿಡಬೇಕಾಗಿತ್ತು. ಇಂಥ ಅವನ ತಲೆ ಕಡ್ದಾಕು, ಅವ್ನು ನನ್ನ ಮಾತನ್ನು ಒಪ್ತಾ ಇಲ್ಲ ಅಂದರೆ ಅವನ ತಲೆ ಕಡ್ದು ಹೆಬ್ಬಾಗಿಲಿಗೆ ಕಟ್ಟುವಂಥ, ಏನು ಅರಮನೆಯ ಮುಂದಿನ ದಿಡ್ಡಿ ಬಾಗಿಲುಗಳಿಗೆ ಕಟ್ಟುವಂಥ, ಕಟ್ಟುವಂದ್ರೆ ಕಟ್ಟಬೇಕಾಗಿತ್ತು. ಆದರೆ ಇವತ್ತು ಹಾಗಿಲ್ಲ. ಇವತ್ತು ಪ್ರತಿಯೊಬ್ಬನಿಗೂ ಕೂಡ ಕಾನೂನು ರಕ್ಷಣೆ ಇದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಇವತ್ತು ವಿದ್ಯಾವಂತನಾಗ್ತಾ ಇದ್ದಾನೆ. ಆಗಿನ ಕಾಲದಲ್ಲಿ ವಿದ್ಯೆ ಅನ್ನುವಂಥದ್ದು ಯಾರಿಗೂ ಲಭ್ಯ ಇರಲಿಲ್ಲ, ದತ್ತ ಇರಲಿಲ್ಲ. ಆ ಅಂಥ ವಿದ್ಯಾವಂತ ಬಹುಶಃ ಹನ್ನೆರಡನೇ ಶತಮಾನದ ನಂತರ ನಾವು ಆಗಿನ ಕಾಲದಲ್ಲಿ ಏನು ಕಲ್ತು ವಚನವನ್ನು ಹಾಡಿದ್ರೋ, ಕೆಳವರ್ಗದ ಕೆಳಜಾತಿಯ ಜನಗಳು ಕೂಡ ಕಟ್ಟ ಕಡೆಯ ಮನುಷ್ಯನಿಗೆ ಬಾಯಿ ಬಂತೋ ಆ ಕಾಲ ಹೋಗಿತ್ತು. ಮತ್ತೆ ಪುರೋಹಿತಶಾಹಿಗಳ ಆರ್ಭಟ ಹೆಚ್ಚಾಗಿತ್ತು. ಯಾರಿಗೂ ಕೂಡ ವಿದ್ಯೆ ಸಿಗ್ತಿರ್ಲಿಲ್ಲ. ಆದರೆ ಬ್ರಿಟಿಷರು ಬಂದ ಮೇಲೆ ಎಲ್ರಿಗೂ ಕೂಡ ಒಂದು ಸಾರ್ವತ್ರೀಕರಣ ಆಯಿತು. ವಿದ್ಯೆ ಅನ್ನುವಂಥದ್ದು ಏನು ಕೆಲವರ ಸ್ವತ್ತಾಗಿತ್ತೋ, ಎಲ್ಲೋ ಅಗ್ರಹಾರದಲ್ಲಿ ಪಾಳು ದೇಗುಲದಲ್ಲಿ ಕೆಲವರಿಗೆ ಮಾತ್ರ ಮುಕ್ತಿಗಾಗಿ ವಿದ್ಯೆ ಇತ್ತು. ಅಂಥ ಮುಕ್ತಿಗಾಗಿ ವಿದ್ಯೆ ಅಲ್ಲ, ಇಡೀ ಮನುಷ್ಯ ಕುಲ ತನ್ನನ್ನು ತಾನು ಅರ್ಥ ಮಾಡಿಕೊಂಡು ಒಂದು ಹೊಸ ಸಮಾಜವನ್ನು ಕಟ್ಟೋದಕ್ಕೆ ಈ ವಿದ್ಯೆ ಬಹಳ ಮುಖ್ಯ. ಆ ವಿದ್ಯೆ ಎಂಥದ್ದು ಅನ್ನೋದನ್ನು ಇವರೆಲ್ಲ ಕೂಡ ತಿಳಿಸ್ಕೊಟ್ರು. ಅಂಥ ವಿದ್ಯೆ ನಮಗೆ ಮನುಷ್ಯರನ್ನಾಗಿ ಮಾಡುತ್ತೆ ಅನ್ನುವಂಥದ್ದನ್ನು ಅವ್ರು ಹೇಳಿದರು. ಭಾಳ ಸರಳವಾದ ರೀತಿಯಲ್ಲಿ ಎಲ್ರಿಗೂ ಕೂಡ ಹೇಳಿದರು. ಇವತ್ತು ನಮ್ಮಲ್ಲಿ ಆಡಂಬರದ ಮದುವೆಗಳು ನಡೀತವೆ. ಇದನ್ನು ಮೊದಲೇ ಹೇಳಿದ್ದಾರೆ, ಸರಳವಾಗಿ ಮಾಡಬೇಕು, ಯಾವುದೇ ದುಂದು ವೆಚ್ಚ ಮಾಡಬಾರ್ದು, ಒಂದು ಹನಿ ನೀರು ಕೂಡ ಬಹಳ ಮುಖ್ಯ ನಮಗೆ, ಒಂದು ಅನ್ನದ ಅಗಳು ಕೂಡ ಬಹಳ ಮುಖ್ಯ ಅನ್ನುವಂಥದ್ದನ್ನು, ಅದು ಪ್ರಸಾದ ಅಂತ ಸ್ವೀಕಾರ ಮಾಡಬೇಕು ಅನ್ನುವಂಥದ್ದನ್ನು ಇವತ್ತು ನಾವು ಹಕ್ಕು, ನಮ್ಮ ಆಹಾರ ನಮ್ಮ ಹಕ್ಕು ಅಂತ ಹೋರಾಟ ಮಾಡ್ತಾಯಿದ್ದೀವಿ. ತಿನ್ನುವ ಹಕ್ಕಿದೆ, ಚೆಲ್ಲುವ ಹಕ್ಕಿಲ್ಲ ನಿಮಗೆ ಅನ್ನುವಂಥದ್ದನ್ನು ಇವತ್ತು ಆಹಾರ ದಿನ ಅಂತ ಮಾಡಿ ಜನಗಳಲ್ಲಿ ನಾವು ಆ ಒಂದು ಅರಿವನ್ನು ಮೂಡಿಸೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಎಷ್ಟೋ ಸಂಘಟನೆಗಳು ಆ ಕೆಲಸ ಮಾಡ್ತಾ ಇದ್ದಾವೆ. ಸರ್ಕಾರ ಸ್ವಚ್ಛತೆಯ ಬಗ್ಗೆ ಹೇಳ್ತಾ ಇದೆ. ಸ್ವಚ್ಛತೆ, ಮಲಿನತೆ ಸ್ವಚ್ಛತೆ, ಗಂಗಾ ನದಿ, ಬೇರೆ ಬೇರೆ ಕಾವೇರಿ ನದಿ, ಯಾವುದೇ ಮಹಾನದಿಗಳಾಗಿರ್ಬೋದು, ಇವತ್ತು ಅದರಲ್ಲಿ ಈ ಮೂಢನಂಬಿಕೆಯ ಪೂಜೆ ಗೀಜೆ ಮಾಡಿ ಅದರಲ್ಲಿ ಎಸೆಯುವಂಥ ಕಲ್ಮಶಗಳಿಂದ ನದಿಗಳು ಇವತ್ತು ಅಳ್ತಾ ಇದ್ದಾವೆ. ಕಾವೇರಿ ಅಳುತ್ತಿದೆ, ಗಂಗಾ ಅಳುತ್ತಿದೆ ಅಂತ ಹೇಳ್ತಾರೆ. ಯಾಕೆ ಅಳುತ್ತಿದೆ ಅಂದರೆ ಅದು ಸು ಶುದ್ಧವಾಗಿರೋದಕ್ಕೆ ಬಿಡ್ತಾ ಇಲ್ಲ ನಾವು. ನಮ್ಮ ಈ ನಾಗರಿಕ ಜೀವನ ಏನೇನೋ ಮೂಢನಂಬಿಕೆಗಳನ್ನು ತುಂಬಿಕೊಂಡು ಇವತ್ತು ಎಲ್ಲವನ್ನು ಮಲಿನಗೊಳಿಸುವಂಥ ಕೆಲಸ ಮಾಡ್ತಾ ಇದ್ದಾವೆ. ಅವೆಲ್ಲವೂ ಕೂಡ ಹಿಂದೆ ಈ ಬಸವಾದಿಗಳು ಹೇಳಿಕೊಟ್ಟಿರುವಂಥದ್ದೇ ಮಾತನ್ನು ನಾವಿವತ್ತು ಪರಂಪರೆಯಾಗಿ ಮುಂದುವರಿಸ್ತಾ ಇದ್ದೀವಿ. ಯಾವುದೇ ಮರಗಿಡಗಳನ್ನು ಉಳಿಸುವಂಥದ್ದಾಗಿರ್ಬೋದು, ಈ ಜಾತೀಯತೆಯನ್ನು ನಾಶ ಮಾಡುವಂಥದ್ದಾಗಿರ್ಬೋದು, ಎಲ್ಲ ಮನುಷ್ಯರು ಲಿಂಗಭೇದ, ಈ ವರ್ಗಭೇದ, ವರ್ಣಭೇದ ಇಂಥ ಭೇದಗಳನ್ನು ಬಿಟ್ಟು, ಅಸಮಾನತೆಯನ್ನು ಬಿಟ್ಟು ಇವತ್ತು ನಾವೆಲ್ಲರೂ ಕೂಡ ಇರಬೇಕು ಅನ್ನೋದನ್ನು ಕುವೆಂಪು ಹೇಳ್ತಾರೆ. ಮುಗಿಯಿತು ಓರೋರ್ವರ ಗರ್ವದ ಕಾಲ, ಇದು ಸರ್ವರ ಕಾಲ ಅಂತ ಹೇಳ್ತಾರೆ. ಒಬ್ಬನೇ ಗರ್ವಪಟ್ಟು ನಾನೇ ಅಂತ ಮೆರೆಯುವಂಥ ಅಹಂ ಬೇಕಾಗಿಲ್ಲ ಇವತ್ತು. ಇವತ್ತೆಲ್ಲರೂ ಕೂಡ ಸಮಾನರು. ಈ ಪ್ರಜಾಪ್ರಭುತ್ವ ಅನ್ನೋದೇ ಅಂಥದ್ದು. ಇಂಥ ಪ್ರಜಾಪ್ರಭುತ್ವವನ್ನು, ಈ ವ್ಯವಸ್ಥೆಯನ್ನು ನಾವು ಉಳಿಸ್ಕೋಬೇಕಾದ್ರೆ ಹಿಂದಿನ ಹಿಂದೆ ತಿರುಗಿ ನೋಡಬೇಕಾಗಿದೆ. ನಾವು ಹಿಂದೆ ಏನೇನು ಒಳ್ಳೆಯದನ್ನು ಹೇಳೋಗಿದ್ದಾರೋ ಅವೆಲ್ಲವನ್ನು ಕೂಡ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೋಬೇಕಾಗಿದೆ. ಮತ್ತು ಯಾವುದು ಅತ್ಯಂತ ಮೌಢ್ಯವನ್ನು ಹೇಳಿದಾರೋ ಅಂಥ ಮೌಢ್ಯವನ್ನು ನಾವು ಬಿಡಬೇಕಾಗಿದೆ. ಎಲ್ಲವೂ ಒಳ್ಳೆಯದನ್ನು ಹೇಳಿಲ್ಲ, ಆದರೆ ನಮಗೆ ಮನುಷ್ಯ ಹೇಗೆ ಎಂತೆಂಥವನಿರ್ತಾನೆ, ಹೇಗೆ ಕೆಟ್ಟದ್ದು ಒಳ್ಳೆಯದು ಹೇಗಿರುತ್ತೆ ಅನ್ನೋದನ್ನು ಅದರಲ್ಲಿ ಹೇಳಿದ್ದಾರೆ. ನಾವು ಅದನ್ನೆಲ್ಲ ಗ್ರಹಿಸುವಂಥ ಶಕ್ತಿ ನಮಗೆ ಬೇಕಾಗ್ತದೆ. ಎಲ್ಲವನ್ನೂ ಪೂಜ್ಯ ಮನೋಭಾವದಿಂದ ಸ್ವೀಕಾರ ಮಾಡೋದು ಬೇಕಾಗಿಲ್ಲ, ಕೆಲವನ್ನ ನಾವು ಬಿಡಬೇಕಾಗ್ತದೆ. ಈಗ ಧರ್ಮರಾಯ ಧರ್ಮರಾಯ ಜೂಜಾಡ್ದ, ಜೂಜಾಡಿದ್ರಿಂದನೇ ಅವನು ಸೋತ. ಏನೆಲ್ಲ ಮುಂದೆ ಕಥೆ ನಡೀತು, ಬೇಕಾಗಿಲ್ಲ. ಆ ಜೂಜು ಆಡುವಂಥದ್ದು ಎಷ್ಟು ಕೆಟ್ಟದ್ದು ಅನ್ನೋದನ್ನು ಅದರಲ್ಲಿ ತೋರಿಸಿದ್ದಾರೆ. ಅದನ್ನೇ ನಾವು ವೈಭವೀಕರಿಸಿ ಅವೆಲ್ಲ ಮಾಡಬಹುದು, ಧರ್ಮರಾಯ ಮಾಡ್ದ, ಅವರೆಲ್ಲ ದೇವ್ರ ಸಮಾನ, ಇದಲ್ಲ. ನಾವು ಪ್ರತಿಯೊಬ್ಬರೂ ಕೂಡ ಮನುಷ್ಯರೇ, ಯಾರೂ ಕೂಡ ದೇವರಲ್ಲ. ಇಲ್ಲಿ ದೇವರು ಅನ್ನುವಂಥದ್ದು ನಮ್ಮ ಕಲ್ಪನೆ, ನಾವು ಉಸಿರಾಡೋದೇ ದೇವರು, ನಾವು ಕೆಲಸ ಮಾಡೋದೇ ದೇವರು ಅನ್ನೋ ರೀತಿಯಲ್ಲಿ ನಾವಿವತ್ತು ಆ ದೇವರನ್ನು ಗ್ರಹಿಸಬೇಕಾಗಿದೆ. ಆ ಧರ್ಮವನ್ನು ಮಾನವ ಧರ್ಮ ಅಂತ ಮಾನವೀಯತೆಯ ಕಡೆ ತಗೊಂಡು ಹೋಗಬೇಕಾಗಿದೆ. ಅಂಥ ಮಾನವತೆಯನ್ನು ಹೇಳುವಂಥ ತತ್ವ ಸಿದ್ಧಾಂತಗಳೇ ಇವತ್ತು ನಮ್ಮ ದೇವರಾಗಬೇಕಾಗಿದೆ. ಅವು ಈ ಜಗತ್ತನ್ನು ಪೋಷಣೆ ಮಾಡಬೇಕಾಗಿದೆ. ಆದ್ದರಿಂದಲೇ ನಮ್ಮಲ್ಲಿ ಗೂಂಡಾಗಿರಿ ಇದೆ. ಎಲ್ಲೆಲ್ಲಿ ಪೊಲೀಸರು ಹೆಚ್ಚಾಗಿರ್ತಾರೋ ಆಗ ನಾವು ತಿಳ್ಕೋಬೇಕು ಕಳ್ಳರು ಹೆಚ್ಚಾಗಿದ್ದಾರೆ ಅಂತ. ಕಳ್ಳರು ಯಾಕೆ ಹೆಚ್ಚಾಗ್ತಾ ಇದ್ದಾರೆ ಅಂದರೆ ಅಸಮಾನತೆ ಹೆಚ್ಚಾಗ್ತಿದೆ ಅಂತ. ಎಲ್ಲಿ ಸಂಪತ್ತು ಒಂದು ಕಡೆ ಕ್ರೋಢೀಕರಣ ಆಗುತ್ತೋ ಆಗ ಬಡತನ ಸಹಜವಾಗಿಯೇ ಬಡತನ ಹೆಚ್ಚಾಗ್ತದೆ. ಆದ್ದರಿಂದಲೇ ಪ್ರತಿಯೊಬ್ಬ ವ್ಯಕ್ತಿಯು ದುಡಿಬೇಕು. ದುಡಿಯುವಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಈ ದೇಶದ ಸಂಪತ್ತು. ಅವನೇ ನಿಜವಾದ ಈ ದೇಶದ ಸೇವಕ, ಅವನೇ ಮನುಷ್ಯ. ಅದಕ್ಕೋಸ್ಕರ ನಾವು ನೇಗಿಲ ಯೋಗಿ ಅಂತ ಹೇಳಿದ್ದೀವಿ. ರೈತ ನಮ್ಮ ಹೊಟ್ಟೆಗೆ ಅನ್ನ ಕೊಡುವಂಥನು. ನಾವು ಏನಾದರೂ ಇರಲಿ, ಏನಾದರೂ ಬಿಡಲಿ, ಬಟ್ಟೆ ಇಲ್ಲ, ವಸ್ತು ಇಲ್ಲ, ಒಡವೆ ಇಲ್ಲ ಅಂದರೆ ಬದುಕಬಹುದು, ಆದರೆ ಊಟ ಇಲ್ಲದೆ ಇರೋಕ್ಕಾಗಲ್ಲ. ಅಂಥ ಊಟವನ್ನು, ನಮಗೆ ಆಹಾರವನ್ನು ಕೊಡುವಂಥ, ನಮ್ಮ ದೇಹಕ್ಕೆ ಬೇಕಾದಂಥ, ಈ ದೇಹದ ಬೆಳವಣಿಗೆಗೆ, ಮನಸ್ಸಿನ ಬೆಳವಣಿಗೆಗೆ, ಬುದ್ಧಿ ಬೆಳವಣಿಗೆಗೆ ನಮಗೆ ಸಹಾಯ ಮಾಡುವಂಥ ಒಬ್ಬ ರೈತ ನೇಗಿಲ ಯೋಗಿ ಅನ್ನೋ ಸ್ಥಾನಕ್ಕೆ ನಮ್ಮ ಏರಿಸಿದ್ದಾರೆ. ಆದ್ದರಿಂದಲೇ ಆ ಮಾತನ್ನು ಹೇಳಿರೋದು. ಆದ್ದರಿಂದ ಇವತ್ತು ಯಾರು ದುಡಿತಾನೋ, ಯಾರು ದಷ್ಟಪುಷ್ಟವಾಗಿ ಯುವಜನತೆ ಇರಬೇಕಾಗ್ತದೆ, ಆ ಒಂದು ಶ್ರಮ ಜೀವನ ಇದೆಯಲ್ಲ, ಆ ಶ್ರಮದ ಬದುಕು ನಮ್ಮ ದೇಶವನ್ನು ಕಟ್ಟುವಂಥ ಒಂದು ಧೀಮಂತಿಕೆಯ ಸಂಕೇತ. ಆದ್ದರಿಂದಲೇ ಸೋಮಾರಿಗಳು ಯಾವ ಕೆಲಸವನ್ನು ಮಾಡದೆ ಇನ್ನೊಬ್ಬರ ಜೇಬಿನಲ್ಲೇ ಕೈ ಹಾಕಿ ಪರರ ಪರಾವಲಂಬಿಗಳಾಗಿರುವಂಥ ಜನಗಳನ್ನು ನಾವು ದೂರ ಇಡಬೇಕು. ಆದ್ದರಿಂದಲೇ ಎಷ್ಟೋ ಜನ ಸಾಧು ಸಂತರ ವೇಷದಲ್ಲಿ ಇವತ್ತು ಇನ್ನೊಬ್ಬರ ಜೇಬಿನಲ್ಲಿ ಕೈ ಇಡ್ತಾರೆ, ಅವರನ್ನು ವಂಚನೆ ಮಾಡಿ ಇವರು ದುಡಿತಾರೆ. ಅಲ್ಲ, ಅಂಥ ದುಡಿಮೆ ನಮಗೆ ಬೇಕಾಗಿಲ್ಲ. ನಾವು ದುಡಿಬೇಕಾಗಿರೋದು ನಮ್ಮ ಶ್ರಮ ಸಂಸ್ಕೃತಿಯಿಂದ. ಮತ್ತೊಬ್ಬರಿಗೆ ಯಾವ ಹಾನಿಯೂ ಆಗದಂತೆ ತಾನೂ ಬದುಕಬೇಕು, ಮತ್ತೊಬ್ಬರನ್ನೂ ಬದುಕಕ್ಕೆ ಬಿಡಬೇಕು. ಅದು ನಿಜವಾದ ದೇಶ, ದೇಶದ ಉದ್ಧಾರದ ಕೆಲಸ ಅನ್ನೋದನ್ನು ಈ ಮಹಾಪುರುಷರೆಲ್ಲ ಹೇಳಿದ್ದಾರೆ. ಆದ್ದರಿಂದ ಇವತ್ತು ನಾವು ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ನೆನಪಿಟ್ಕೋಬೇಕಾಗಿರೋದು ಏನು ಅಂದರೆ, ಪ್ರತಿಯೊಬ್ಬ ಮಹಿಳೆ, ಪ್ರತಿಯೊಬ್ಬ ಪುರುಷ ಈ ದೇಶದ ಎರಡು ಕಣ್ಣುಗಳು. ಈ ದೇಶವನ್ನು ಮುನ್ನಡೆಸೋಕೆ ಇವರೆಲ್ಲರೂ ಕೂಡ ಶಿಕ್ಷಣವನ್ನು ಪಡಿಬೇಕು. ಆ ಶಿಕ್ಷಣ ಮಾನವೀಯತೆಯಿಂದ ಕೂಡಿರಬೇಕು. ಜಾತೀಯತೆಯನ್ನು ದೂರ ಮಾಡಿ ಇಡೀ ಯಾರನ್ನು ಕೊಯ್ದರೂ ಕೆಂಪು ರಕ್ತವೇ ಅನ್ನೋದನ್ನು ಮೊದಲು ಅರ್ಥ ಮಾಡ್ಕೋಬೇಕಾಗಿದೆ. ನನ್ನ ದೇಶ, ನನ್ನ ಜಲ, ನನ್ನ ನೆಲ, ಇದು ನನ್ನ ಸಂಪತ್ತು ಅನ್ನೋದನ್ನು ಪ್ರತಿಯೊಬ್ಬರೂ ಕೂಡ, ಇದು ಬೇರೆಯವ್ರದ್ದು ನಮಗೇನು ಸಂಬಂಧ ಇಲ್ಲ ಅನ್ನೋ ಹಾಗಿಲ್ಲ. ಯಾರು ನೊ ನೊಂದವರು ಇರ್ತಾರೋ ಅವರ ಸೇವೆ ಮಾಡೋದು ಕೂಡ ಒಂದು ನಮ್ಮ ಕಾಯಕಗಳಲ್ಲಿ ಒಂದು. ಅದಕ್ಕೋಸ್ಕರ ನಾವು ಮದರ್ ಥೆರೆಸಾ ಅವ್ರನ್ನ ಇವತ್ತಿಗೂ ಕೂಡ ಯಾಕೆ ನೆನೆಸ್ಕೊಳ್ತಾ ಇರ್ತೀವಿ ಅಂತ, ಮದರ್ ಥೆರೆಸಾ ರೀತಿಯಲ್ಲಿ ಇವತ್ತು ಸೇವೆ ಮಾಡಿದಂಥ ಜನಗಳನ್ನು, ನಮಗೆ ಈ ರೀತಿಯಾಗಿ ನೀವು ಬದುಕಬೇಕು ಅಂತ ಹೇಳಿದಂಥ ವಿವೇಕಾನಂದರನ್ನ, ಹೀಗೆ ರಾಜಕಾರಣದಲ್ಲಿ ಇವತ್ತು ನುರಿತು ಉತ್ತಮ ರೀತಿಯ ರಾಜಕೀಯ ಮಾಡಿ ಜನಗಳ ಸೇವೆಯನ್ನು ಮಾಡಿದಂಥವ್ರನ್ನ ನಾವು ಹಿಂದಿನಿಂದ ಇದುವರೆಗೂ ಕೂಡ ಒಂದು ದೇವರ ಸ್ಥಾನದಲ್ಲಿಟ್ಟು ಅವರನ್ನು ಯಾಕೆ ನೋಡ್ತೀವಿ ಪೂಜ್ಯ ಸ್ಥಾನದಲ್ಲಿ ಅಂದರೆ, ನಮಗೆ ಈ ದೇಶದಲ್ಲಿ ಇವತ್ತು ಮನುಷ್ಯರನ್ನು ಮನುಷ್ಯರಾಗಿ ನೋಡುವಂಥ ಒಂದು ವ್ಯವಸ್ಥೆ ಬರಬೇಕಾಗಿದೆ. ಅದಕ್ಕಾಗಿ ನಾವು ಹೋರಾಟ ಮಾಡಬೇಕಾಗಿದೆ. ಅದನ್ನೇ ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್, ಮಹಾತ್ಮ ಗಾಂಧಿ ಪ್ರತಿಯೊಬ್ಬರೂ ಕೂಡ ಹೇಳಿರೋದು ಅದನ್ನೇ. ನಾವು ಇವತ್ತು ಅದನ್ನು ಪಾಲಿಸಬೇಕಾಗಿದೆ. ಮತ್ತು ಈ ದೇ ಈ ಸಮಾಜದಲ್ಲಿರುವಂಥ ಕೊಳಕನ್ನು, ಬಹಳ ಜನ ತಿಳ್ಕೊಂಡಿದ್ದಾರೆ ಕಸ ಗುಡಿಸಿ ಸ್ವಚ್ಛ ಮಾಡೋದು, ಕಸ ಗುಡಿಸಿ ಸ್ವಚ್ಛ ಮಾಡಿ ಮಾಡಿದ್ರೇ ಅದು ಸ್ವಚ್ಛತೆ ಅಂತ. ನಿಜ ಅದು. ಆದರೆ ಅದರ ಜೊತೆಗೆ ನಮ್ಮ ದೇ ನಮ್ಮ ಮನಸ್ಸಿನ ಒಳಗಿನ ಕಲ್ಮಶವನ್ನು ಕೂಡ ದೂರ ಮಾಡಿ ಈ ಜಾತೀಯತೆ ಅಂತ ಮತ್ತು ಇನ್ನೊಬ್ಬರನ್ನು ಕಂಡು ಅಸಹ್ಯ ಪಡುವಂಥ, ಬಡತನವನ್ನು ಬಡತನದ ಮುಂದೆ ನಾವು ಬಹಳ ಶ್ರೀಮಂತಿಕೆಯನ್ನು ಮೆರೆದು ನಮ್ಮ ಅಟ್ಟಹಾಸ ಮೆರೆಯುವಂಥ ಇಂಥ ನೀಚ ಗುಣಗಳನ್ನೆಲ್ಲ ಬಿಟ್ಟು ಎಲ್ಲರೂ ಒಂದಾಗಿ ಪ್ರೀತಿಯಿಂದ ಬದುಕುವಂಥ ಒಂದು ಸುಂದರ ಸಮಾಜವನ್ನು ಕಟ್ಟಬೇಕು ಅನ್ನುವಂಥದ್ದೇ ಅವರ ಕನಸಾಗಿತ್ತು. ಬಸವಾದಿ ಶರಣರೆಲ್ಲರೂ ಕೂಡ ಅದನ್ನು ಮಾಡಿದರು. ನಾವು ಕೂಡ ಪರಂಪರೆಯಾಗಿ ಅದನ್ನು ಮುಂದುವರಿಸಬೇಕಾಗಿದೆ. ಅದು ನಮ್ಮ ಕರ್ತವ್ಯ ಅಂತ ನಾವು ಭಾವಿಸಬೇಕಾಗಿದೆ. ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ ಸಾಹಿತಿಗಳು, ಬರಹಗಾರರು, ಕವಿಗಳು ಹಿಂದಿನವರ ಹಲವಾರು ಆದರ್ಶಗಳನ್ನ ಮೈಗೂಡಿಸ್ಕೊಂಡಿದ್ದಾರೆ. ಅದು ನಮಗೆ ಗೊತ್ತಿಲ್ಲದೇ ನಮ್ಮ ಸಾ ನಮ್ಮ ಕಾವ್ಯದಲ್ಲಿ ಬರ್ತಾ ಇರ್ತದೆ. ನಂದೊಂದು ಕವನ ಇದೆ. ಆ ಕವನದಲ್ಲಿ ಈ ಪ್ರಕೃತಿ ಎಷ್ಟು ದೊಡ್ಡದ್ದು ಅನ್ನೋದನ್ನು ನಾನು ಹೇಳೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಯಾಕೆ ಅಂದರೆ ಎನಗಿಂತ ಕಿರಿಯರಿಲ್ಲ ಅಂತ BASAVANNA ಹೇಳ್ತಾರೆ. ನೀವೆಲ್ಲರೂ ಹಿರಿಯರು, ಆದರೆ ನಾನು ಯಾವತ್ತೂ ನಿಮ್ಗಿನ್ನ ಕಿರಿಯ ನಾನು. ಅಂದರೆ ಬುದ್ಧಿಯಲ್ಲಿ ಪ್ರತಿಯೊಂದರಲ್ಲೂ ನಾನು ನೀವು ದೊಡ್ಡವರು ಅನ್ನೋ ಮಾತನ್ನು ಹೇಳ್ತಾನೆ. ಅಂದರೆ ಎಷ್ಟು ವಿನಯವಾಗಿರಬೇಕು ಮನುಷ್ಯ ಅನ್ನೋದನ್ನು ಹೇಳ್ತಾರೆ ಅವರು. ಆದರೆ ಬಹಳಷ್ಟು ಜನಕ್ಕೆ ನಾನು ಅನ್ನೋ ಅಹಂ ಬಹಳ ಇರ್ತದೆ. ಎಷ್ಟು ಗರ್ವ ಪಡ್ತಿರ್ತಾರೆ ಅಂದರೆ, ನನಗೆ ಒಂದು ಸಾರಿ ಹಾಗನ್ನಿಸ್ತು, ಇಲ್ಲ ಮನುಷ್ಯ ಬಹಳ ಅಹಂ ಬಹಳ ಇದೆ ಅಂತ. ಅದರ ಮೇಲೆ ಒಂದು ಪದ್ಯ ಇದೆ, ಬಿಡು ಭ್ರಮೆಯ ಅಂತ. ಅಂದರೆ ಪ್ರತಿಯೊಬ್ಬ ಮನುಷ್ಯನೂ ಭ್ರಮೆಯಲ್ಲಿರ್ತಾನೆ. ಸಾಮಾನ್ಯವಾಗಿ ಅಧಿಕಾರ ಮದ, ಈ ಧನ ಮದ, ಈ ಮತ್ತು ಜಾತಿ ಮದ, ಈ ಮೂರು ಮದಗಳು ಮನುಷ್ಯನ ಕಣ್ಣು ಮುಂದೆ ಒಂದು ಪರದೆಯನ್ನು ತಂದಿಟ್ಬಿಡ್ತದೆ. ಅವನೇನೂ ಕೂಡ ಸಾಧಿಸೋಕೆ ಸಾಧ್ಯ ಆಗಲ್ಲ. ಆಗ ಬರೀ ಅಹಂಕಾರ ಪಡ್ತಾನೆ, ಸಾಯ್ತಾನ ಅವನು. ಅದನ್ನು ನೋಡಿ ಬರೆದಿದ್ದಂಥ ಕವನ ಇದು. ನಾ ಮೇಲಿನವನು ಬಲು ದೊಡ್ಡವನು ಎಂದು ಮೆರೆದಾಡಬೇಡ ಗೆಳೆಯ, ನಿನಗಿಂತ ಮಿಗಿಲವರು ಇದ್ದಾರು ಭುವಿಯಲ್ಲಿ, ಸುಳ್ಳು ಭ್ರಮೆಯಲ್ಲಿ ನೀ ಮುಳುಗಬೇಡ. ಬಲು ದೊಡ್ಡ ಚಂದಿರನು ಇರುಳೆಲ್ಲ ಬೆಳಗುವನು, ಮರೆಯಾಗುವನು ಹಗಲ ಕಿರಣದಲ್ಲಿ. ಅವನು ಚಂದ್ರ ಬಹಳ ದೊಡ್ಡನು, ಆದರೆ ಹಗಲಾದ ಕೂಡಲೇ ಅವನ ಪತ್ತೆನೇ ಇಲ್ಲ. ಉರಿಯುವನು ಸೂರ್ಯ ಅವಗಿಂತ ಹಿರಿಯ, ಕಳೆದು ಹೋಗುವನು ಇರುಳ ಸೆರಗಿನಲ್ಲಿ. ಸೂರ್ಯ ಬಾ ಅವನಿಗಿಂತ ದೊಡ್ಡವನು ಅವನು, ಆದರೆ ರಾತ್ರಿ ಸೆರಗಿನಲ್ಲಿ ಎಲ್ಲಿ ಕಳೆದು ಹೋಗ್ತಾನೋ ಅಷ್ಟು ದೊಡ್ಡ ಸೂರ್ಯ ಕೂಡ. ಗ್ರಹ ತಾರೆಗಳ ಹೊತ್ತ ಗಗನಕ್ಕೆ ಮರೆಯುಂಟೆ, ಸಾರಿ ಹೇಳಿತೆ ತಾಮಿಗಿಲು ಎಂದು. ಈ ಸೂರ್ಯ ಚಂದ್ರ ಎಲ್ಲರನ್ನೂ ಹೊತ್ತಿರುವಂಥ ಆಕಾಶ ಇದೆಯಲ್ಲ, ಅದು ಯಾವತ್ತಾದರೂ ನಾನು ದೊಡ್ಡೋನು ಅಂತ ಹೇಳಿದ್ಯಾ? ಅಣುವಲ್ಲಿ ಅಣುವಾದ ಕಣ್ಣಿದ್ದು ಕುರುಡಾದ ನೀ ಕೂಗಬಹುದು ಹಾಗೆಂದು. ಅಣುನಲ್ಲಿ ಕೂಡ ಅಣುವಾಗಿರುವಂಥ ಇಷ್ಟು ಯಾವ ಕೆಲಸಕ್ಕೂ ಬರಲಂಥ ಒಬ್ಬ ಕ್ರಿಮಿಯಾದಂಥ ಮನುಷ್ಯ ನಾವು ಕೂಗು ಹೇಳ್ಬೋದು. ಅಜ್ಞಾನದಿಂದ ಭ್ರಮೆಯಿಂದ ನಾನು ದೊಡ್ಡೋನು ಅಂತ ನಾವು ಕೂಗು ಹೇಳ್ಬೋದು ಅಷ್ಟೇ. ಮಣ್ಣು ಮೊಳಕೆಯ ಹುಟ್ಟು, ಬೀಜ ವೃಕ್ಷದ ಗುಟ್ಟು ಬೆರಗುಗೊಳಿಸುವುದಿಲ್ಲವೇನು? ಗಿರಿಝರಿಯ ವರತೆ ಜೀವರಾಶಿಯ ಚರಿತೆ ರೋಮಾಂಚನಗೊಳಿಸದೇನು? ಒಂದು ಬೀಜ ಹಾಕಿದರೆ ಅದು ಮೊಳಕೆ ಒಡೆದು ಗಿಡ ಆಗುತ್ತೆ. ಎಂಥ ಆಶ್ಚರ್ಯ! ಅದು ಬೆರಗುಗಳು, ನಾವು ಬೆರಗಾಗಬೇಕದು. ನಿಜವಾಗಿ ನಮ್ಮ ಮನುಷ್ಯತ್ವ ಇದ್ದರೆ ಈ ಮಣ್ಣಿನಲ್ಲಿ ಎಷ್ಟು ಶಕ್ತಿ ಇದೆ ಅಂತ ನಾವು ಬೆರಗುಗೊಳ್ಬೇಕು. ಆಮೇಲೆ ಗಿರಿಝರಿಯ ಬರುತ್ತೆ, ಬ ಬೆಟ್ಟದಲ್ಲಿ ಝರಿ ಬರ್ತಾ ಇದೆ ನೀರು, ಎಲ್ಲಿಂದ ಬಂತು, ಎಂಥ ಸೋಜಿಗ. ಇವೆಲ್ಲವೂ ಕೂಡ ನಮ್ಮನ್ನು ರೋಮಾಂಚನಗೊಳಿಸುವಂಥ ಒಂದು ಕ್ರಿಯೆಯಲ್ಲಿ ನಮ್ಮನ್ನು ತೊಡಗಿಸ್ತವೆ. ಜನನ ಮರಣದ ಒಗಟ ಬಿಚ್ಚಿ ಹೇಳುವೇನು, ಲೋಕದೊಳಿತಿಗೆ ನಿನ್ನ ಕಾಣಿಕೆ ಏನು? ಏನಾದರೂ ನಿನಗೆ ಗೊತ್ತಾ ಮನುಷ್ಯ ಅಷ್ಟೆಲ್ಲ ಮಾಡ್ತೀಯಲ್ಲ, ನಿನಗೆ ಏನು ಗೊತ್ತಿದೆ, ಏನು ಮಾಡ್ತೀಯ ನೀನು? ಹೇಳು ಗೆಳೆಯನೇ, ಈಗ ಎದೆ ತಟ್ಟಿ ನೀ ಹೇಳು, ಪ್ರಕೃತಿಯ ಹಿರಿತನಕ್ಕೆ ನೀ ಸಾಟಿಯೇನು ಅನ್ನುವಂಥದ್ದು ಇದು. ಅಂದರೆ ಈ ಪ್ರಕೃತಿಯ ಮುಂದೆ ನಾವು ಏನೂ ಅಲ್ಲ, ಪ್ರಕೃತಿಯನ್ನು ನೋಡಿ ನೋಡಿ ನಾವು ಕಲಿಬೇಕು ಅನ್ನೋದನ್ನು ಶರಣಾದಿಗಳು ಹೇಳಿದ್ದಾರೆ, ದೊಡ್ಡವರು ಹೇಳಿದ್ದಾರೆ. ಅದನ್ನೇ ನಾವು ಇವತ್ತು ಕೂಡ ಹೇಳ್ತಾ ಇದ್ದೀವಿ. ಬರೀ ಹೇಳೋದಷ್ಟೇ ಅಲ್ಲ, ನಮ್ಮ ಬದುಕಿನಲ್ಲಿ ನಾವು ಅಳವಡಿಸ್ಕೋಬೇಕಾಗಿದೆ. ಅದು ನಿಜವಾದ ಮನುಷ್ಯತ್ವ ಅಂತ ನಾನಾದರೂ ಭಾವಿಸ್ತೇನೆ.